ಎಲ್ರಿಗೂ ನಮಸ್ಕಾರ. Welcome back to my channel my world. ಇದು ರವಿವಾರದ ವ್ಲಾಗ್ ಆಗಿತ್ತು ರೀ. ನಾನು ನಿಮ್ಗೆ ಹೇಳಿದ್ದೆ ಅಲ್ರಿ, ನಾನು ಮಾರ್ನಿಂಗ ಟೀ ಕುಡಿಯೋದಿಲ್ಲ, ಹೀಗಾಗಿ ಏನಾದರೂ ಡ್ರಿಂಕ್ ಮಾಡ್ಕೊಂಡು ಕುಡ್ದಿರ್ತೀನಿ. ಅದಕ್ಕೆ ನನಗೆ ಯಾಕೋ ಸ್ವಲ್ಪ ಕಣ್ಣು ಉರ್ದಂಗೆ ಆಗತ್ತಿತ್ತು, ಬಾಡಿ ಹೀಟ್ ಅನ್ನಿಸ್ತು. ಹೀಗಾಗಿ ನಾನು ಹೆಸರು ಕಾಳ್ದ ಜ್ಯೂಸ್ ಮಾಡ್ಕೊಂಡು ಕುಡಿಯಾಕತ್ತೀನಿ ನೋಡಿರಿ. ಓವರ್ ನೈಟ್ ಹೆಸರು ಕಾಳು ನೆನೆ ಹಾಕ್ಕೊಂಡಿದ್ದೀನಿ ರೀ. ಒಂದು ಮುಟ್ಗಿ ಅಷ್ಟು ಹಾಕ್ಕೊಂಡ್ರೆ ಸಾಕು ರೀ. ಆಮೇಲೆ ಇದನ್ನು ಸ್ವಚ್ಛಗೆ ವಾಶ್ ಮಾಡಿ ನೆನೆ ಹಾಕ್ಕೋಬೇಕ್ರಿ. ಹಾಕ್ಕೊಂಡ ಹೆಸರು ಕಾಳಿಗೆ ನಾ ಇವಾಗ ಸ್ವಲ್ಪ ನೀರು ಮತ್ತು ಬೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳಕತ್ತೀನಿ ರೀ. ಈ ಥರ ಇದನ್ನು ಮಿಕ್ಸಿ ಮಾಡ್ಕೊಂಡ್ರಿ. ಇವಾಗ ಇದನ್ನು ಒಂದು ಸಾನ್ಗಿ ತೊಗೊಂಡು ಸೋಸ್ಕೋಬೇಕ್ರಿ. ನಾ ಇವಾಗ ಇದನ್ನು ಸಾನ್ಗಿಗೆ ಹಾಕಿ ಸೋಸ್ಕೊಳತ್ತೀನಿ. ಇದರಿಂದ ಏನು ಬೆನಿಫಿಟ್ಸ್ ಐತಂದ್ರೆ, ನಮ್ಗೆ ಬಾಡಿ ಹೀಟ್ ಏನಾರು ಆಗಿದ್ರೆ ಇದು ಮ್ಯಾನೇಜ್ ಮಾಡ್ತೈತ್ರಿ. ಮತ್ತು ಖಾಲಿ ಹೊಟ್ಟೆಲೇ ಕುಡಿಯೋದ್ರಿಂದ ಹೆಲ್ತಿಗೆ ಭಾಳ ಒಳ್ಳೇದು ರೀ. ಹೀಗಾಗಿ ನಾನು ವಾರದಾಗ ಒಂದು ಸರಿ ಯಾವಾಗಾದರೂ ಮಾಡ್ಕೊಂಡು ಕುಡ್ದಿರ್ತೀನಿ. ಈ ಥರ ಇದನ್ನು ಹಿಂಗೆ ಸ್ಟ್ರೈನರ್ಗೆ ಹಾಕಿ ಎಲ್ಲನೂ ಸೋಸ್ಕೋಬೇಕ್ರಿ. ಇದು ಸ್ವಲ್ಪ ಹೆಸರು ಕಾಳ್ದಿರ್ತೈತನ, ಈ ಥರ ಹಿಟ್ಟು ಹಿಟ್ಟು ಉಳಿತೈತ್ರಿ. ಇದನ್ನು ಇನ್ನೊಂದು ಸರಿ ನೀವು ಮಿಕ್ಸಿ ಮಾಡ್ಕೊಂಡು ಕುಡಿಬೋದು. ಇದಕ್ಕೆ ಬೇಕಾದ್ರೆ ನೀವು ಏಲಕ್ಕಿನೂ ಆ್ಯಡ್ ಮಾಡ್ಕೋರಿ, ಟೇಸ್ಟ್ ಮತ್ತು ಫ್ಲೇವರ್ ಚಲೋ ಬರ್ತೈತಿ. ನಾ ಏಲಕ್ಕಿ ಹಾಕ್ಕೊಂಡಿಲ್ಲ ರೀ, ಜಸ್ಟ್ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ಈ ಥರ ಇದನ್ನು ಸ್ಟ್ರೈನಲ್ಲೇ ಸೋಸ್ಕೊಳಕತ್ತೇನೆ ರೀ. ಇಷ್ಟಾದ್ರೆ ಇದು ಡ್ರಿಂಕ್ ರೆಡಿ ಆಯ್ತು ರೀ. ಮಸ್ತಾಗಿತ್ತು ರೀ ಇದು ಹೆಸರು ಕಾಳಿನ ಜ್ಯೂಸ. ಏನೋ ಮಾಡಕ್ಕೆ ಹೋಗಿ ಏನೋ ಆಯಿತು ಅಂತಾರಲ್ರಿ, ಆ ಥರ ಆಯ್ತು ರೀ ನಂದು ಇವತ್ತಿನ ಪರಿಸ್ಥಿತಿ. ಅದೇನಂತಂದ್ರೆ, ಇವತ್ತು ನಾನು ಟಿಫಿನಿಗೆ ಸೂಸ್ಲ ಮಾಡ್ಕೋಬೇಕಂತ ಹೇಳಿ ಸೂಸ್ಲ ಮಾಡ್ಕೊಳಕತ್ತಿದ್ದೀನಿ ರೀ. ಅದ್ರದ್ದು ವಿಡಿಯೋ ನಾ ಈಗ ಒಂದು ಸರಿ ಶೇರ್ ಮಾಡಿದ್ದೆ, ಬ್ಯಾಡ ಬಿಡ ಅಂಥೇಳಿ ಮತ್ತೊಮ್ಮೆ ಟ್ರೈ ಮಾಡಕತ್ತಿದ್ನಿ. ಅದೇನಾಯ್ತಂದ್ರೆ <laughs> ನೋಡಿರಿ, ಈ ಥರ ಪುಟಾಣಿ ಹಿಟ್ಟು ಮಾಡ್ಕೋಬೇಕಲ್ಲ ಸೂಸ್ಲಿಕ್ಕೆ ಮಾಡ್ಕೊಳಕತ್ತಿದ್ನಿ, ಎಲ್ಲ ಹಿಂಗೆ ಹಾರಿ ಬಿದ್ದು ಬಿಡ್ತು. ಹಿಂಗಾಗಿ ನನಗೆ ವಿಡಿಯೋ ಮಾಡ್ಕೊಳಕ್ಕೂ ಬೇಜಾರಾಯಿತು, ಮಾಡ್ಕೊಲಿಲ್ಲ ರೀ. ಇದನ್ನೆಲ್ಲ ಕ್ಲೀನ್ ಮಾಡಿ ವಿಡಿಯೋ ಮಾಡ್ಕೊಳ್ಳೋದ್ಲೆ ಲೇಟ್ ಆಗತ್ತತ್ ಬಿಟ್ನಿ. ಇವತ್ತಿನ ನಾಷ್ಟ ಚುಮ್ಮಾರಿ ಸೂಸ್ಲ ರೀ. ನಾಷ್ಟ ಎಲ್ಲ ಮುಗಿಸ್ಕೊಂಡ ಸ್ವಲ್ಪ ಚಹಾ ಅಂತೂ ಬೇಕೇ ಬೇಕ್ರಿ. 1 ಅವರ್ ಬಿಟ್ಟು ಚಹಾ ಕುಡ್ದು ಅಡ್ಗೆ ಸ್ಟಾರ್ಟ್ ಮಾಡಾಕತ್ತಿದ್ದೀನಿ ರೀ. ಅದಕ್ಕೆ ಫಸ್ಟಿಗೆ ಚಹಾ ಕುಡ್ದೆ. ಅಡ್ಗಿಗೆ ಇವತ್ತು ನಾನು ಸಿಪ್ಪಿ ಸುಲಿದಿದ್ದು ಅವ್ರಿಕಾಯಲ್ಲೇ ಪಲ್ಯ ಮಾಡ್ಕೊಳಕತ್ತೇನೆ ರೀ. ಇದಕ್ಕೆ ಸಿಪ್ಪಿ ಅವ್ರಿಕಾಯಿ ಅಂತಾರೆ, ಒಬ್ಬೊಬ್ರು ಅವ್ರಿಕಾಯಿ ಅಷ್ಟೂ ಕರೀತಾರೆ. ಇದ್ರದ್ದು ಪಲ್ಯ ಮಾಡಾಕತ್ತಿದ್ದೀನಿ ರೀ ನಾ ಇವತ್ತು.
ಯಾವುದೇ ಕಾಯಿಪಲ್ಯ ಆಗಿರ್ಬೋದು ರೀ, ನೀಟಾಗಿ ಅದನ್ನು ಸೋಸ್ಕೊಳ್ಳೋದು ತೊಳ್ಕೊಳ್ಳೋದು ಮೇನ್ ಇಂಪಾರ್ಟೆಂಟ್ ಇರ್ತೈತೆ ರೀ. ಹೀಗಾಗಿ ಇದನ್ನು ನೀಟಾಗಿ ನಾನು ಎಲ್ಲನೂ ಸೋಸ್ಕೊಳಕತ್ತೇನೆ ರೀ. ಇವೇನು ಅವ್ರಿಕಾಯಿ ಇರಲಿ, ಯಾವುದೇ ಪಲ್ಯ ಇರಲಿ, ಎಲ್ಲದ್ರಾಗೂ ಒಂದು ಸ್ವಲ್ಪ ಏನು ಹುಳ ಅಂತಿರ್ತಾವೆ ರೀ, ಇಲ್ಲ ಹುಳಕ್ಕೆ ಹತ್ತಿರ್ತೈತಿ. ಹೀಗಾಗಿ ಸ್ವಲ್ಪ ನೋಡ್ಕೊಂಡು ನೀಟಾಗಿ ಸೋಸ್ಕೋಬೇಕಾಕೈತೆ ರೀ. ನೋಡಿರಿ, ಬೇಕಾದ್ರೆ ಇವಾಗ ತೋರಿಸ್ತೀನಿ. ಈ ಥರ ಹುಳ ಆಗಿರ್ತಾವೆ. ಹೀಗಾಗಿ ಇವನ್ನ ಸಿಪ್ಪಿ ಓಪನ್ ಮಾಡಿ ನೋಡಿ ಮಾಡ್ಕೋಬೇಕಾಗ್ತೈತೆ ರೀ. ನಾನು ಆ ಥರ ಎಲ್ಲನೂ ನೀಟಾಗಿ ಎಲ್ಲ ಸಿಪ್ಪಿ ಅವ್ರಿಕಾಯಿನ ಸೋಸ್ಕೊಳಕತ್ತೀನಿ ರೀ. ಇವಾಗ ಒಂದೊಂದ್ರಾಗ ಹುಳ ಇದ್ದು ಇವ ಒಂದೊಂದು ಬಿರುಸು ಆಗಿರ್ತಾವೆ ರೀ ಈ ಥರ. ಆದರೂ ಬೀಜ ಅಷ್ಟು ತಕೊಂಡ ಇದನ್ನು ಒಗೆದು ಬಿಡೋದ್ರಿ ಸಿಪ್ಪಿ. ಯಾಕಂದ್ರೆ ಅದರ ಎಲ್ಲ ಎಳೀದಿರ್ತೈತಿ, ಅದಷ್ಟು ಬಿರುಸಾಕತ್ತೆ. ಅದ್ರ ಸಲುವಾಗಿ ರೀ ಇಷ್ಟು ಪಾವು ಕಿಲೋದಾಗ ಇಷ್ಟು ಹೊಲಸು ಬತ್ತು ನೋಡ್ರಿ ಇದ್ರಾಗ. ಇದನ್ನು ಇವಾಗ ನಾನು ಸ್ವಚ್ಛ ವಾಶ್ ಮಾಡ್ಕೋತೀನಿ ರೀ ಉಪ್ಪಿನ ನೀರೊಳಗೆ. ಅದಕ್ಕಿಂತ ಮುಂಚೆ ಒಂದು ಉಳ್ಳಾಗಡ್ಡಿದ ಹಿಂಗೆ ಸಿಪ್ಪಿ ತೆಗೆದು ಎಲ್ಲ ಕೂಡಿಸಿ ಇದನ್ನು ಏನು ಮಾಡಿಬಿಡ್ತೀನಿ ಅಂದ್ರೆ ಒಮ್ಮೆ ಚೆಲ್ಲಿ ಬಿಡ್ತೀನಿ. ಅಂದ್ರೆ ಗ್ಯಾಸ್ ಕಟ್ಟಿ ಕ್ಲೀನ್ ಇರ್ತೈತಿ. ಅದ್ರ ಸಲುವಾಗಿ ನನಗೆ ಗ್ಯಾಸ್ ಕಟ್ಟಿ ಮ್ಯಾಗ ಅದು ಇದು ಏನಾರ ಇದ್ರೆ ಲೈಕ್ ಆಗೋದಿಲ್ಲ ರೀ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಈ ಏನು ಅವ್ರಿಕಾಯಿ ಸೋಸಿ ಇಟ್ಕೊಂಡಿದ್ನಲ್ಲ ರೀ, ಅವನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ನಾ ಉಪ್ಪು ಹಾಕಿ ಇಲ್ಲ ಅರ್ಶಿಣ ಪುಡಿ ಹಾಕಿ ಕ್ಲೀನ್ ಮಾಡ್ಕೋತೀನಿ ರೀ ಜಾಸ್ತಿ ಯಾವುದೇ ಕಾಯಿ ಪಲ್ಯ ಆದ್ರೂ. ಇವಾಗ ಇದನ್ನು ಅದೇ ಥರ ಸ್ವಚ್ಛ ವಾಶ್ ಮಾಡಿ ಕ್ಲೀನ್ ಮಾಡ್ಕೊಳಕತ್ತೀನಿ. ಮಾಡ್ಕೊಂಡು ಇದನ್ನು ಸ್ವಲ್ಪ ನೀರು ಬಸಾಕ ಇಟ್ಕೊಂಡ್ಬಿಡ್ತೀನಿ ರೀ. ನೀರು ಬಸಾಕ ಇಟ್ಕೊಂಡ್ರೆ ಅದ್ರದ್ದೆಲ್ಲ ನೀರು ಹೋಗ್ಬಿಡ್ತೈತಿ. ಇವಾಗ ಇದನ್ನು ಹುರಿಬೇಕ್ರಿ ಮೊದ್ಲಿಗೆ ಅವ್ರಿಕಾಯಿ. ಎಷ್ಟು ಚಲೋ ಹುರಿತೀವಲ್ಲ ಅಷ್ಟು ಚಲೋ ಪಲ್ಯ ಟೇಸ್ಟ್ ಆಗ್ತೈತಿ. ಅದಕ್ಕೆ ಇವಾಗ ಇದನ್ನು ಹುರ್ಕೊಳಕತ್ತೀನಿ ನೋಡಿರಿ. ಇವಾಗ ಪಲ್ಯಕ್ಕೆ ಒಂದು ಉಳ್ಳಾಗಡ್ಡಿ ರೀ. ನಾನು ಇದಕ್ಕೆ ಟೊಮೆಟೊ ಹಾಕೊಳಂಗಿಲ್ಲ, ಹುಳಿ ಹುಳಿ ಅನ್ನಿಸ್ತೈತೆ ಅಂತಂದು. ನಿಮಗೆ ಬೇಕಾದ್ರೆ ನೀವು ಟೊಮೆಟೊ ಹಾಕೋರಿ, ನಡಿತೈತೆ. ಹಾಕಿದ್ರೂ ಸ್ವಲ್ಪ ಹುಳಿ ಹುಳಿ ಅನ್ನಿಸ್ತೈತಿ. ನಮ್ಮ ಜವಾರಿ ಟೊಮೆಟೊ ಅದಾವು, ಅದಕ್ಕೆ ಹಾಕೊಲಿಲ್ಲ ನಾನು. ಇದು ಹೊಲ್ದಾಗಿಂದ ಕೊತ್ತಂಬರಿ ನೋಡಿರಿ, ನಿಮ್ಗೆ ತೋರಿಸಿದ್ನೆಲ್ಲ. ಆ ಎಲ್ಲ ಕೊತ್ತಂಬರಿ ಮತ್ತು ಉಳ್ಳಾಗಡ್ಡಿ ಹೆಂಚಿಟ್ಕೊಂಡ ಇವಾಗ ಅವ್ರಿಕಾಯಿ ಹುರ್ಕೊಳಕತ್ತೇನೆ ರೀ. ಇವಾಗ ಇದನ್ನು ನೀಟಾಗಿ ಹುರ್ಕೋಬೇಕ್ರಿ ಅವ್ರಿಕಾಯಿ, ಅಂದ್ರೆ ಟೇಸ್ಟ್ ಚಲೋ ಬರ್ತೈತಿ. ಮತ್ತು ಇವನ್ನ ಮುರಿತಿರ್ತೀವಲ್ರಿ ಅವ್ರಿಕಾಯಿ, ಆ ಟೈಮ್ದಾಗೂ ಅದ್ರದ್ದು ನಾರಿನ ಅಂಶ ಬರ್ತೈತಿ, ಅದನ್ನು ಸ್ವಲ್ಪ ತೆಗೆದನ್ನು ನೀಟಾಗಿ ಮುರ್ಕೋಬೇಕು ಅವ್ರಿಕಾಯಿ. ಸ್ವಲ್ಪ ಹಿಂಗೆ ಬುಟ್ಟಿ ಒಳಗೆ ಅಗಲ್ ಮಾಡಿ ಬಿಟ್ರೆ ಅದ್ರದ್ದೆಲ್ಲ ನೀರಿನ ಅಂಶ ಹೊಕ್ಕೈತ್ರಿ. ಆಮೇಲೆ ಒಂದು ಸ್ವಲ್ಪ ಅದನ್ನು ಅದ್ರದ್ದು ಎಲ್ಲ ಡ್ರೈ ಆಗಿ ರೋಸ್ಟ್ ಮಾಡ್ಕೋಬೇಕು. ಡ್ರೈ ರೋಸ್ಟ್ ಮಾಡ್ಕೊಂಡ್ಮ್ಯಾಗ ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ ನಾನು. ಎಣ್ಣೆ ಹಾಕಿನೂ ನೀಟಂಗೆ ಹುರ್ಕೋಬೇಕ್ರಿ, ಅದ್ರದ್ದು ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಹುರ್ಕೋತೀನಿ. ಯಾವುದೇ ಕಾಯಿಪಲ್ಯ ಆದರೂ ಹುರ್ಕೊಳ್ಳೋವಿದ್ದು ಅಂದ್ರೆ ಸ್ವಲ್ಪ ನೀಟಾಗೇನ ಹುರ್ಕೋಬೇಕ್ರಿ, ಅಂದ್ರನ ಟೇಸ್ಟ ಚಲೋ ಬರ್ತೈತಿ.
ಇವಾಗ ಈ ಥರ ಎಲ್ಲ ಇದನ್ನು ಅವರೆಕಾಯಿ ಏನದಾವಲ್ಲ ಹುರಿದ ಒಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ. ತೆಗೆದಿಟ್ಕೊಂಡು ನಾನು ಇದೇ ಬುಟ್ಟಿ ಒಳಗೆ ಒಗ್ಗರ್ಣೆ ಹಾಕೋತೇನೆ ರೀ. ಯಾಕಂದ್ರೆ ನಾ ಬ್ಯಾರೆದ್ರ ಹಾಕ್ಕೊಳಂಗಿಲ್ಲ, ಟೇಸ್ಟ್ ಚಲೋ ಆಗೋದಿಲ್ಲ ರೀ. ಅದರ ಸಲುವಾಗಿ ನಾ ಇದೇ ಬುಟ್ಟಿ ಒಳಗೆ ಒಗ್ಗರ್ಣೆ ಹಾಕೋತೀನಿ. ಒಗ್ಗರ್ಣೆಗೆ ಸ್ವಲ್ಪ ಎಣ್ಣೆ ಮತ್ತು ಸಾಸ್ವೆ, ಜೀರಿಗೆ ಹಾಕ್ಕೊಂಡು ಅವೆಲ್ಲ ಸಿಡಿದ ಮ್ಯಾಗ ರೀ ಉಳ್ಳಾಗಡ್ಡಿ ಹಾಕೋತೀನಿ. ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆಗಬೇಕವ. ಅವೆಲ್ಲ ಫ್ರೈ ಆದ್ಮ್ಯಾಗ ರೀ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಳಕತ್ತೀನಿ. ನಿಮಗೆ ಬೇಕಾದ್ರೆ ನೀವು ಟೊಮೆಟೊ ಆ್ಯಡ್ ಮಾಡ್ಕೋರಿ, ನಾನು ಇಲ್ಲಿ ಟೊಮೆಟೊ ಹಾಕ್ಕೊಳಕತ್ತಿಲ್ಲ. ಇಷ್ಟು ಹಾಕ್ಕೊಂಡು ಇದಕ್ಕೆ ನಾನು ಉಳ್ಳಾಗಡ್ಡಿ ಫ್ರೈ ಆದ್ಮ್ಯಾಗ ರೀ ಅವರೆಕಾಯಿ ಹಾಕೋತೀನಿ. ಅವರೆಕಾಯಿ ಹಾಕ್ಕೊಂಡು ಅದು ಎಣ್ಣೆ ಒಳಗೆ ಇನ್ನೊಂದು ಚೂರು ಹುರಿದಂಗೆ ಮಾಡ್ಕೋತೀನಿ ರೀ. ಯಾಕಂದ್ರೆ ಇದನ್ನ ಆಗ್ತೈತಿ, ಚಲೋ ಆಗ್ತೈತಿ ಫ್ರೈ ಆತಂದ್ರೆ. ಅದೆಲ್ಲ ಆದ್ಮ್ಯಾಗ ಸ್ವಲ್ಪ ಖಾರ ಹಾಕ್ಕೊಳಕತ್ತೇನೆ ರೀ. ಹಾಕ್ಕೊಂಡು ಇನ್ನೊಂದು ಚೂರು ಎಣ್ಣೆ ಒಳಗೆ ಬಾಡಿಸ್ಕೊತೀನಿ. ಈ ಥರ ಒಗ್ಗರ್ಣೆ ಒಳಗೆ ಹಿಂಗೆ ಹುರ್ಕೊಂಡ್ರೆ ಇದ್ರದ್ದು ಟೇಸ್ಟ್ ಚಲೋ ಬರ್ತೈತೆ ರೀ. ಅದಕ್ಕೆ ಇದೇ ಥರ ಎಲ್ಲ ಹುರ್ಕೊಳಕತ್ತೀನಿ. ಹುರ್ಕೊಂಡು ಇವಾಗ ನಾನು ಇದಕ್ಕೆ ಒಂದು ಗ್ಲಾಸ್ ಅಷ್ಟು ನೀರು ಹಾಕ್ಕೋತೀನಿ ರೀ. ಅಂದ್ರೆ ಅದು ಕುದಿಬೇಕೆಲ್ಲ ಉಳ್ಳಾಗಡ್ಡಿ ಆಮೇಲೆ ಅವರೆಕಾಯಿ ಕುದಿಬೇಕು ರೀ. ಅದ್ರ ಸಲುವಾಗಿ ನೀರು ಹಾಕ್ಕೊಂಡು ಒಂದು 5 ನಿಮಿಷ ನೀರೆಲ್ಲ ಅಟ್ಸೋ ತನಕ ಬಾಯಿ ಮುಚ್ಚಿಬಿಡ್ತೀನಿ. ಇವಾಗ ಇದು ಸ್ವಲ್ಪ ನೀರು ಅಟ್ಸಿತ್ರಿ. ಇದೇ ಟೈಮ್ದಾಗ ನಾ ಏನು ಮಾಡ್ತೀನಿ ಅಂದ್ರೆ ಗುರೆಳ್ಳು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ ರೀ. ಗುರೆಳ್ಳು ಪುಡಿ ಮತ್ತು ಉಪ್ಪು ಹಾಕೊಂಡು ನೀಟಾಗಿ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಮತ್ತೊಂದು 2 ನಿಮಿಷ ಬಾಯಿ ಮುಚ್ಚಿಬಿಡ್ತೀನಿ. ಅದು ಇದ್ದಿದ್ದೆಲ್ಲ ನೀರಿನ ಅಂಶ ಜಕ್ಕೋತೈತಲ್ರಿ, ಅಲ್ಲಿ ತನಕ ಬಾಯಿ ಮುಚ್ಚಿಬಿಡ್ತೀನಿ. ಇದು ಇವಾಗ ಪಲ್ಯ ಕುದಿಯಾಕತೈತ್ರಿ. ಅಷ್ಟೊತ್ತನ್ನತ್ಲೆ ನಾ ಇದನ್ನ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ರೊಟ್ಟಿ ಮಾಡ್ಕೊಳ್ಳೋದೈತ್ರಿ, ಅದರ ಸಲುವಾಗಿ. ಪಲ್ಯನೂ ರೆಡಿ ಆಗಾಕತ್ತೈತಿ. ಇತ್ತಾಗ ನಮ್ದು ಕೆಲಸನೂ ಆಕತ್ರಿ. ಅದಕ್ಕೆ ಇವಾಗ ಇದು ಪಲ್ಯ ಎಲ್ಲ ಕುದ್ದೈತೆ ನೋಡ್ರಿ. ನಿಮ್ಗೆ ಸ್ವಲ್ಪ ರಸ ಬೇಕಂದ್ರೆ ಹಂಗೆ ಬಿಡ್ಬೋದು. ನಾ ಈಚೆ ಕಡೆ ಏನು ಮಾಡಾಕತ್ತೀನಿ ಅಂದ್ರೆ ಜುಣುಕ ಮಾಡಾಕತ್ತಿದ್ದೀನಿ ರೀ, ಅನ್ನದ ಜೊತೆ ತಿನ್ನಾಕಂತೇಳಿ. ದಿನ ಸಾರು ತಿಂದು ತಿಂದು ಬೇಜಾರಾಗಿರ್ತೈತ್ರಲ್ಲ, ಅದಕ್ಕೆ ಯಾವಾಗಾರ ಅನ್ನ ಜುಣುಕ ಟೇಸ್ಟ್ ಭಾಳ ಹತ್ತೈತ್ರಿ. ಅದಕ್ಕೆ ಆ ಕಡೆ ತಿಳು ಜುಣುಕ ಮಾಡ್ಕೊಳಕತ್ತಿದ್ದೀನಿ ರೀ. ಇವಾಗ ಇದು ಪಲ್ಯ ರೆಡಿ ಆಗೈತೆ ನೋಡ್ರಿ. ಲಾಸ್ಟಿಗೆ ಇದಕ್ಕೆ ಕೊತ್ತಂಬರಿ ಸ್ವಲ್ಪ ಆ್ಯಡ್ ಮಾಡ್ಕೊಂಬಿಟ್ರೆ ಮುಗೀತ್ರಿ, ಇದು ಪಲ್ಯ ರೆಡಿ ಆಯಿತು. ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ತಕ್ಕೋತೀನಿ ರೀ ಇವಾಗ.
ಇವಾಗ ಪಲ್ಯ ರೆಡಿ ಆಗೈತ್ರಿ. ಇದನ್ನು ಸರ್ವಿಂಗ್ ಬೌಲ್ಗೆ ಹಾಕೊಳಕತ್ತೇನೆ ರೀ. ಈ ಪಲ್ಯ ಎಲ್ಲ ಮತ್ತು ಎರಡು ಥರ ಪಲ್ಯ, ಜುನುಕ ಮತ್ತು ಅವ್ರೆಕಾಯಿ ಪಲ್ಯ ಮುಗಿಸ್ಕೊಂಡು ಇವಾಗ ರೊಟ್ಟಿ ಮಾಡ್ಕೊಳಕತ್ತೇನೆ ರೀ. ರೊಟ್ಟಿಗೆ ನಾ ಇವಾಗ ಹಿಟ್ಟಿಗೆ ನೀರು ಹಾಕೊಳಕತ್ತೇನೆ ರೀ. ಸ್ವಲ್ಪ ಜಿಗುಟು ಜಾಸ್ತಿ ಹಾಕೊಂಡ್ರೆ ರೊಟ್ಟಿ ಟೇಸ್ಟ್ ಚಲೋ ಆಕ್ಕಾವ್ರಿ. ಹಿಂಗಾಗಿ ಜಿಗುಟನ್ನು ಜಾಸ್ತಿ ಹಾಕೊಳಕತ್ತೇನೆ. ಹಾಕೊಂಡ ಇವಾಗ ಜಿಗುಟೆಲ್ಲ ಮಿಕ್ಸ್ ಮಾಡ್ಕೊಂಡು ನಾದ್ಕೊಳ್ತೇನೆ ರೀ. ಹಿಟ್ಟು ಚಲೋ ತಂಗ ನಾದ್ಕೋಬೇಕ್ರಿ ಯಾವಾಗಲೂ ರೊಟ್ಟಿಗೆ. ಇವಾಗ ರೊಟ್ಟಿ ಹಿಟ್ಟು ನಾದ್ಕೊಂಡು ರೊಟ್ಟಿ ಮಾಡಿದ್ದೀನಿ ರೀ. ನೋಡ್ರಿ ರೊಟ್ಟಿ ಹೆಂಗಾಗೈತೆ ಅಂತಂದು ಫುಲ್ ಮಸ್ತ್ ಉಬ್ಬಿ ಬರಾಕತ್ತೈತಿ. ಜಿಗುಟ ಚಲೋ ತಂಗ ಹಾಕೊಂಡಾದ್ರ ರೊಟ್ಟಿ ಹಿಂಗೆ ಉಬ್ಬಿ ಬರ್ತೈತೆ ರೀ. ಇವಾಗ ಊಟಕ್ಕೆ ರೆಡಿ ಮಾಡಾಕತ್ತೇನೆ ರೀ, ತಾಟ್ ಮಾಡಾಕತ್ತೇನಿ. ಇದು ಅವ್ರಿಕಾಯಿ ಪಲ್ಯ ರೀ. ಮತ್ತು ಮೊಸರು ಚಟ್ನಿ ಬೇಕಾ ಬೇಕ್ರಿ ನಮಗೆ. ಕೆಂಪು ಚಟ್ನಿ ಹಾಕಿ ಮಾಡಿದ್ದೆ ಇವತ್ತು. ಆಮೇಲೆ ಜುಣುಕ ರೀ ಇದು. ಆಮೇಲೆ ರೊಟ್ಟಿ ರೀ ಮತ್ತು ಗಜ್ರಿ. ಇಷ್ಟ ಇತ್ರಿ ಇವತ್ತಿಂದ ಊಟ. ಬರ್ರಿ ಊಟ ಮಾಡೋಣಂತ. ಇವತ್ತಿನ ನನ್ನ ದಿನ ಹೆಂಗಿತ್ತು, ನಿಮ್ದು ಹೆಂಗಿತ್ತಂತ ಕಮೆಂಟ್ ಮಾಡಿರಿ. ಧನ್ಯವಾದಗಳು ಎಲ್ರಿಗೂ. ಸರ್ವೇ ಜನ ಸುಖಿನೋ ಭವಂತು.